ಇವತ್ತೇನು ಯಾವ್ದ್ರ ಬಗ್ಗೆ ಹೇಳ್ತಾ ಇದ್ದೀರಾ? ಕೈಲಿ ಏನು ಹಿಡ್ಕೊಂಡಿದ್ದೀರಾ?
ಇದು ಮುತ್ತುಗದ ಮರ ಅಂತ.
ಮುತ್ಕದ ಮರ. ಹಾಂ
ಇದಕ್ಕೆ ಮೂರೆಲೆ ಇರುತ್ತೆ.
ಹಾಂ.
ಪತ್ರಾವಳಿ ಮಾಡ್ತಿದ್ರು ಹಿಂದೆಲ್ಲ.
ಈ ಕಾಣಿಸ್ತದಲ್ಲ ಮೂರೆಲೆ. ಹಾಂ ಹಾಂ.
ಮೂರೆಲೆ. ಇದನ್ನ ಜೋಡಿಸ್ಬಿಟ್ಟು ಇದಕ್ಕೆ ಹೀಗೆ ಪಿನ್ನ ಇದು ಕಡ್ಡಿ ಹಾಕಿ ಇದನ್ನು ಊಟದ ಎಲೆ ಮಾಡ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ನೀವು ಇವತ್ತಿಗೂ ಮಂತ್ರಾಲಯದಲ್ಲಿ ಇದನ್ನೇ ಊಟಕ್ಕೆ ಹಾಕ್ತಾರೆ.
ಹಾಂ.
ಶ್ರೀಧರಾಶ್ರಮ ಇದೆಯಲ್ಲ ಸಾಗರದ ಹತ್ರ, ಅಲ್ಲೂ ಕೂಡ ಇದರಲ್ಲೇ ಊಟಕ್ಕೆ ಹಾಕ್ತಾರೆ ವರದಳ್ಳಿಲಿ.
ಸಾಗರದಲ್ಲಿ, ವರದಹಳ್ಳಿ. ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಒಂದು ಇದು ಸಮಿಧಕ್ಕೆ ಉಪಯೋಗಿಸ್ತಾರೆ.
ಹಾಂ
ಈ ಇದ್ರದ್ದು ಕಾಂಡಗಳನ್ನ ಇಷ್ಟಿಷ್ಟು ಉದ್ದ ಕಟ್ ಮಾಡಿ ಈ ಗೆಲ್ಲಿಂದ ಸಮಿಧ ಹೋಮ ಹವನಗಳಿಗೆಲ್ಲ ಬೇಕು.
ಹಾಂ ಹ್ಞೂ ಹಾಂ ಬೇಕು. ಹಾಂ
ಆಮೇಲೆ ಉಪನಯನಕ್ಕೆ ಇದ್ರದ್ದು ದಂಟು ಕೋಲು ಮಾಡ್ತಾರೆ ಉಪನಯನಗಳಿಗೆ.
ಹಾಂ ಹಾಂ.
ಮದುವೆಗೂ ಅಷ್ಟೇ ದಂಟು ಕೋಲು, ಕಾಶಿ ಯಾತ್ರೆಗೆ ಇದು ಬೇಕೇ ಬೇಕು ನಮ್ಮ ಹಿಂದೂ ಸಂಪ್ರದಾಯಸ್ಥ ಮದುವೆ ಮನೆಗಳಲ್ಲಿ.
ಬೇಕು. ಹಾಂ ಹಾಂ
ಆಮೇಲೆ ಇದು ಒಂಥರ ಕೇಸರಿ ಕಲರ್ ಹೂ ಬಿಡುತ್ತೆ, ನಿಮಗೆ ಅದು ಹೂ ತೋರಿಸ್ತೀನಿ ನಾನು.
ಹಾಂ
ಅದು ಒಂದು ನಾಳ್ನುಡಿ ಇದೆ, ಮುತ್ತುಗದ ಹೂವು ಮಲ್ಲಿಗೆಯೇ ಅತ್ತಿಯ ಹಣ್ಣು ಅಂಜೂರವೇ ಅಂತ.
ಹಾಂ. ಹ್ಞೂ ಹ್ಞೂ
ಅಂದರೆ ಇವು ಹತ್ತಿ ಹಣ್ಣು ಅಂಜೂರ ಆದರೂ ಅಂಜೂರದ ಥರ ಇದ್ರೂ ಅದು ಅಂಜೂರ ಅಲ್ಲ, ಅದ್ರೊಳಗೆ ಹುಳ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂಜೂರ ನೀವು ಅಂಜೂರಕ್ಕೆ ಸಮಾನ ಅದು, ಅಂದರೆ ಅದು ಅಷ್ಟೇ ಒಳ್ಳೇದು ಅಂತ ಹತ್ತಿನೂವ.
ಹ್ಞೂ ಒಳ್ಳೇದು ಅಂತ. ಹಾಂ.
ಹಾಗೆ ಅದನ್ನು ಮುಂದಿನ ಸಲ ಹತ್ತಿದೊಂದು ಹೇಳ್ತೀನಿ.
ಮಾಡ.
ಇದು ಮುತ್ತುಗ, ಮುತ್ತುಗದ ಹೂವು ನೀವು ನೋಡಿದರೆ ಎಂಥರಿಗೂ ಅಷ್ಟು ಅದು, ಆದ್ರೆ ಅದ್ರಾಗೆ ಪರಿಮಳ ಇರಲ್ಲ, ಏನಿಲ್ಲ, ಎಲ್ಲಿ ಯಾವುದಕ್ಕೂ ಶ್ರೇಷ್ಠ ಅಲ್ಲ ಅದು.
ಹ್ಞೂ ಶ್ರೇಷ್ಠ ಅಲ್ಲ.
ಅದು ಕೇಸರಿ ಕಲರ್ ಹಿಂಗೆ ಹೂ ಬರುತ್ತದು.
ಹ್ಞೂ
ಅದು ಈಗ ಇನ್ನೊಂದು ತಿಂಗಳು 2 ತಿಂಗಳು ಬಿಟ್ಟರೆ ಅದು ಹೂವಾಗುತ್ತೆ.
ಹೂವು.
ಇದು ಒಂದು
ಆಮೇಲೆ ಈ ನಮ್ಮ ಮಲೆನಾಡಲ್ಲಿ ಅದೊಂದು ಇದಿದೆಯಲ್ಲ, ಎಂಥದ್ದು ಘಟ್ಟದ್ದು, ಅದೇನದ?
ಅದು ಏನು ಅಂದರೆ ಈಗ ಯಕ್ಷಗಾನದಲ್ಲಿ ಈ ಮುತ್ತುಗನೆಲೆ ಘಟ್ಟದ ಕೆಳಗಿತ್ತಂತೆ ಅವ್ರು ಹೇಳೋದು.
ಹ್ಞೂ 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 ಯಕ್ಷಗಾನದಲ್ಲಿ.
ಯಕ್ಷಗಾನದಲ್ಲಿ ಒಂದು ಇದಿದೆ, ಪ್ರತೀತಿ ಇದೆ, ಅದು ಜೋಕಾಗಿ ಹೇಳ್ತಾರೆ.
ಹಾಂ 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 ಹ್ಞೂ
ಅಂದರೆ ಮನುಷ್ಯರು ಈಗ ಬಂದು ಎಲ್ಲೆಲ್ಲೋ ತಿರುಗಿ ಹೋಗಿ ಬಂದು ಕೆಲಸ ಆಗದೆ ಇದಾಗಿರುತ್ತೆ, ನಾವೇನು ಎಲ್ಲಿ ಹೋದ್ರು ನಮ್ಮ ಕೈ ಹತ್ತಲ್ಲ ಹಾಗೆ ಅಂತ.
ಹ್ಞೂ ಹ್ಞೂ ಹಾಂ
ಅದಕ್ಕೆ ಮುತ್ತುಗುಗ್ ಮೂರೆಲೆ ಅಂತ. ಮುತ್ತುಗ ಘಟ್ಟದ ಕೆಳಗಿದ್ದಿದ್ದು ಘಟ್ಟದ ಮೇಲೆ ಬಂದು ತಂಬ್ರು, ನಾನು 4 ಎಲೆ ಹಾಕ್ತೆ ಅಂತ.
ಹ್ಞೂ ಹ್ಞೂ
ಆದರೆ ಮೇಲೆ ಘಟ್ಟದ ಮೇಲೆಲ್ಲ ಬಂದು ಇಲ್ಲಿ ಬಂದ್ರು ಕೊನೆಗೆ ಆಗಿ ಇದೆಲ್ಲ ಹಿಂಗೆ ತಿಂದು 1.5 ಎಲೆಗೆ ಬಂತಂತಿದು.
ಹ್ಞೂ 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 ಹಾಂ
ಅದಕ್ಕೆ ಅವ್ರು ಹೇಳೋದು ಯಕ್ಷಗಾನದಲ್ಲಿ, ಮುತ್ತುಗ ಘಟ್ಟ ಹತ್ತಿದ್ರು ಮೂರೆಲೆ ಅಂತ.
ಹ್ಞೂ ಹ್ಞೂ ಮೂರೆಲೆ ಅಂತ. ಹ್ಞೂ
ಅದು ಘಟ್ಟದ ಕೆಳಗೆ ಇದ್ರು ಆಮೇಲೆ ಅದು ಕನಿಸ್ತಂತ, ಅಯ್ಯೋ ನಾ ಘಟ್ಟದ ಕೆಳಗೆ ಇದ್ರು ಮೂರೆಲೆಯಲ್ಲಿ ಇರ್ತಿದ್ದೆ, ಇಲ್ಲಿ ಬಂದು ಇಲ್ಲಿ ಹುಳ ಹುಪ್ಪಟ ಹಿಂಗೆ ತಿಂದಿಲ್ಲ ನೋಡಿ, ಇಲ್ಲಿ ತಿಂದಿದೆಯಲ್ಲ ಈ ಥರ ಹಿಂಗೆ ಗೂಡು ಕಟ್ಕೊಂಡು ಇದನ್ನೆಲ್ಲ ಇದು ಮಾಡುತ್ತೆ.
ಮೂರೆಲೆ ಇಡ್ತಿದ್ದೆ. ಹ್ಞೂ ಹಾಂ ಹಾಂ ಹಾಂ.
ಅದಕ್ಕೆ ಮುತ್ತುಗುಗ್ ಮೂರೆಲೆ ಅಂತ ಅವರು ಯಕ್ಷಗಾನದಲ್ಲಿ ಒಂದು ಹೇಳ್ತಾರೆ.
ಯಕ್ಷಗಾನ ಹೇಳ್ತಾರೆ.
ಈ ಒಂದು ಅಂದರೆ ಈಗ ಕೆಲಸ ಮಾಡೋರು ಎಲ್ಲಾದ್ರೇನೋ ಕೆಲಸ ಎಲ್ಲೂ ಸಿಗುತ್ತೆ, ಮಾಡ್ಬೋದು ಅನ್ನೋದಕ್ಕೆ ನೋಡಿ ಒಂದು ಎಷ್ಟು ಒಂದು ಅವಿನಾಭಾವ ಸಂಬಂಧಗಳನ್ನ ಇದು ಮಾಡಿರ್ತಾರೆ ನಮ್ಮ ಕವಿಗಳಾಗಿರ್ಬೋದು ಅಥವಾ ಒಂದು ಬರವಣಿಗೆ ಮಾಡೋ ಅಂಥವ್ರು ಅದನ್ನ ಇದು ಮಾಡಿರ್ತಾರೆ.
ಹಾಂ ಸಿಗ್ತದೆ. ಹಾಂ. ಕವಿಗಳು. ಹ್ಞೂ ಹ್ಞೂ
ಇದು ಮುತ್ತುಗದ್ದೊಂದು ಇದೊಂದು ಶ್ರೇಷ್ಠ. ಆದರೆ ಇದು ಅನುಭವದ ಮಾತುಗಳು.
ಸೊ ಅನುಭವದ ಮಾತುಗಳು, ಹಿರಿಯರ ಮಾತುಗಳು ಹೇಳ್ತಾರೆ.
ಆ ಯಕ್ಷಗಾನದಲ್ಲಿ ಅದನ್ನ ಹೇಳ್ತಾರೆ. ಅದು ಅದು ಅಂದ್ರೆ ಘಟ್ಟ ಹತ್ತು ಬಂದ್ರು ಅದಕ್ಕೆ ನಾಲ್ಕೆಲೆ ಆಗಕ್ಕೆ ಆಗಲ್ಲ ಅಂತ. ಅಂದ್ರೆ ದೇವರ ಸೃಷ್ಟಿ ಹಿಂಗೆ ಅಂತ ಬರ್ದಿರ್ತಾನೆ.
ಆಗಲ್ಲ ಅಂತ. ಹ್ಞೂ ಅಷ್ಟೇ,
ಅದು ಅದನ್ನ ಯಾರ ಹತ್ರ ತಪ್ಸಕ್ಕಾಗಲ್ಲ.
ತಪ್ಸ್ಲಿಕ್ಕಾಗಲ್ಲ.
ಇದು ಹಂಗೆ ಇಲ್ಲಿ ಬಂದು 1.5 ಎಲೆ ಆತಂತು ಘಟ್ಟದ ಮೇಲೆ ಬಂದಾಗ. ಈಗ ಇಲ್ಲಿ ಒಂದು ನೋಡಿ ಇದೆಲ್ಲ ತಿಂದು ಕೆಲವೆಲ್ಲ ಒಂದು.